ಬೈರಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಚುನಾವಣೆ, ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು. ಅಧ್ಯಕ್ಷರಾಗಿ ಎಂ.ಪಿ.ನಂಜುಂಡಪ್ಪ, ಉಪಾಧ್ಯಕ್ಷರಾಗಿ ದ್ಯಾವಪ್ಪ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿ ಪಲ್ಲಿಚೇರ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೈರಗಾನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷದ ಆಡಳಿತ ಮಂಡಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಫೆಬ್ರವರಿ 14 ಬುಧವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ನಡೆದಿದ್ದು, ಜೆಡಿಎಸ್ ಬೆಂಬಲಿತ ಅಧ್ಯಕ್ಷರಾಗಿ ಎಂ.ಪಿ.ನಂಜುಂಡಪ್ಪ, ಉಪಾಧ್ಯಕ್ಷರಾಗಿ ದ್ಯಾವಪ್ಪ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ನಂಜುಂಡಪ್ಪ ಮತ್ತು ಗೋಪಾಲ್ ರವರು ಸ್ಪರ್ಧೆ ಮಾಡಿದ್ದು, ಗೋಪಾಲ್ ರವರು 3 ಮತ ಪಡೆದರೆ ನಂಜುಂಡಪ್ಪ 9 ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಹಾಗೆಯೇ ನಿರ್ದೇಶಕರಾಗಿ ಕೃಷ್ಣಪ್ಪ, ದ್ಯಾವಪ್ಪ, ಬಿಕೆ ನಾರಾಯಣಸ್ವಾಮಿ, ಮುನಿರಾಜು, ರವಿಚಂದ್ರ, ಲಕ್ಷ್ಮಪ್ಪ, ಸರೋಜಮ್ಮ, ಆಶಾ, ಕಾಂತಮ್ಮ, ದ್ಯಾವಪ್ಪ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭಾಕರ್ ರೆಡ್ಡಿ, ಮುಖಂಡರಾದ BK Venkatesh, BV Srinivas, BL Ravichandra, Gangamurthy, dairy ಕಾರ್ಯದರ್ಶಿ ದುಂಡಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಬೈರಗಾನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಮುಂದಿನ 5 ವರ್ಷಕ್ಕೆ ಚುನಾವಣೆ ನಡೆದು, ಅದರಲ್ಲಿ ಈಗ ಅಧ್ಯಕ್ಷರ ಚುನಾವಣೆ ನಡೆದು, ಅದರಲ್ಲಿ 4 ಜನ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಿದರು, ಅಂದರೆ ಸ್ಪರ್ಧೆ ಮಾಡಿದರು. ಸ್ಪರ್ಧೆ ಮಾಡಿ ಅದರಲ್ಲಿ ಒಂದು ಇಬ್ಬರು ವಾಪಸ್ ಪಡೆದು, ತಿರುಗಿ ನಾವು ಒಂದು ಇಬ್ಬರು ಗೋಪಾಲಪ್ಪ, ನಂಜುಂಡಪ್ಪ ಅಂತ ಇಬ್ಬರು ಸ್ಪರ್ಧೆ ಮಾಡಿ ಅವರು 3 ಮತವನ್ನು ಪಡೆದರು, ನಾನು 9 ಮತವನ್ನು ಪಡೆದು ಆಯ್ಕೆಯಾಗಿದ್ದೀನಿ. ಎಲ್ಲರೂ ನಾವು BN Ravikumar ಅನ್ನೋರ ನೇತೃತ್ವದ JDS ಪಕ್ಷದಿಂದ ನಮ್ಮ ಮಾಜಿ ಅಧ್ಯಕ್ಷರು BK ನಾರಾಯಣಪ್ಪನವರು ಹಾಗೂ ಇವರು ಪ್ರಭಾಕರ್ ರೆಡ್ಡಿ ಅಂತ ಹಾಗೂ BM Ravichandra ಗ್ರಾಮ ಪಂಚಾಯತ್ ಸದಸ್ಯರು, ಇವರ ನೇತೃತ್ವದಾಗ ಚುನಾವಣೆ ನಡೆದು ಆ ಚುನಾವಣೆಯಲ್ಲಿ ನಾವು ವಿಜೇತರಾಗಿದ್ದೀರಿ. ಮುಂದೆ ಅವ್ರ ನೇತೃತ್ವದಾಗೆ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ನಾನು ಸುಲಭವಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಅವ್ರ ಮುಂದೆ ತಮ್ಮ ಈ ಸಂಘದ ಪರವಾಗಿ ನಾನು ಈ ಮಾತುಗಳನ್ನು ಹೇಳಲು ಇಷ್ಟಪಡ್ತೀನಿ. ಉಪಾಧ್ಯಕ್ಷರಾಗಿ ದ್ಯಾವಪ್ಪ ಅವರು ಆಯ್ಕೆಯಾಗಿದ್ದಾರೆ.